ಇದು ಕರುನಾಡಿನಲ್ಲಿರುವಂತಹ ಅಪರೂಪದ ಧಾರ್ಮಿಕ ಕ್ಷೇತ್ರ. ಹಲವು ಪವಾಡ ವಿಸ್ಮಯಗಳಿಂದ ಕೂಡಿರುವಂತಹ ದೇಗುಲ. ಈ ಕ್ಷೇತ್ರದ ಮಹಾತ್ಮೆಯ ಬಗ್ಗೆ ಮಹಾಕುಂಭಮೇಳದಲ್ಲಿರುವ ನಾಗಸಾಧು ಒಬ್ಬರು ಬಹಿರಂಗಪಡಿಸಿದ್ದಾರೆ. ಏನ್ ಹೇಳಿದ್ದಾರೆ ನಾವು ತೋರಿಸ್ತೀವಿ ಈ ಸ್ಟೋರಿ.
ಇದು ಅಂತಿಂತ ಸ್ಥಳ ಅಲ್ಲ, ಕರುನಾಡಿನಲ್ಲಿರೋ ಅಪರೂಪದ ಪುಣ್ಯ ಸ್ಥಳ. ಅಘೋರಿಗಳು, ನಾಗಾಸಾಧುಗಳು ಸಿದ್ಧಿಗಾಗಿ ತಪಸ್ಸು ಮಾಡಿದ ಕ್ಷೇತ್ರ. ಸಿದ್ಧಾರೂಢ ಮಠದಲ್ಲಿರೋ ಆರೂಢ ಜ್ಯೋತಿಯ ಶಕ್ತಿ ಸಿಕ್ಕಿರೋ ಜಾಗ ಇದು ನಮ್ಮ Haveri ಯ ಕಣಿವೆ ಸಿದ್ದೇಶ್ವರನ ದೇಗುಲ. ನಿಜ, Haveri ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನಿಂದ 6 ಕಿಲೋಮೀಟರ್ ದೂರದಲ್ಲಿರೋ ಕಣಿವೆ ಸಿದ್ದೇಶ್ವರ ದೇಗುಲವಿದು. ಈ ಕ್ಷೇತ್ರದ ಮಹಿಮೆಯನ್ನ ಮಹಾಕುಂಭ ಮೇಳದಲ್ಲಿರೋ ಕರ್ನಾಟಕದ ನಾಗಾಸಾಧು ಒಬ್ಬರು ಬಹಿರಂಗಪಡಿಸಿದ್ದಾರೆ, ಅಚ್ಚರಿ ಕೂಡ ವ್ಯಕ್ತಪಡಿಸಿದ್ದಾರೆ. ಕಣವಿ ಸಿದ್ದೇಶ್ವರ ದೇವಸ್ಥಾನದಿಂದ ಸುಮಾರು 1.5 ಕಿಲೋಮೀಟರ್ ದೂರದಲ್ಲಿ ಓಂ ಬೆಟ್ಟವಿದೆ. ಆ ಬೆಟ್ಟದ ಮೇಲೊಂದು ದೀಪದ ಬೃಹತ್ ಕಂಬವಿದೆ. ಆ ಕಂಬದ ಮೇಲೆ ದೀಪ ಹಚ್ಚಿದ್ರೆ ಆ ಜ್ಯೋತಿ ಬೆಟ್ಟದ ಕೆಳಗೆ ಸುಮಾರು 1.5 ಕಿಲೋಮೀಟರ್ ವರೆಗೂ ಬೆಳಕು ಚೆಲ್ಲುತ್ತೆ. ಅಲ್ಲಿನ ಕಣವಿ ಸಿದ್ದೇಶ್ವರ ಲಿಂಗದ ಮೇಲೆ ಹಾಗೆ ಕಣವಿ ದುರ್ಗಾ ಪರಮೇಶ್ವರಿ ಮೇಲೆ ದೀಪದ ಬೆಳಕು ಪ್ರಜ್ವಲಿಸುತ್ತೆ ಅಂತ ನಾಗಾಸಾಧು ಹೇಳಿದ್ದಾರೆ. ಎರಡು ಬೆಟ್ಟಗಳ ನಡುವೆ ಇರುವ ದೇವಸ್ಥಾನದಿಂದಾಗಿ ಇಲ್ಲಿನ ದೇವರನ್ನ ಕಣವಿ ಸಿದ್ದೇಶ್ವರ ಅಂತ ಹೆಸರಿನಿಂದ ಕರೆಯಲಾಗುತ್ತೆ. ಮೂಲ ಸಿದ್ದೇಶ್ವರ ದೇವಸ್ಥಾನದ ಗುಡಿಯನ್ನ ಗುಹೆಯ ಒಳಗಡೆ ನಿರ್ಮಿಸಲಾಗಿದೆ. ಶಿವಲಿಂಗದ ಮುಂದೆ ನಂದಿಯನ್ನ ಪ್ರತಿಷ್ಠಾಪಿಸಲಾಗಿದ್ದು, ಎಡ ಮತ್ತು ಬಲಕ್ಕೆ ಗಣೇಶ ಹಾಗೂ ರೇವಣ ಸಿದ್ದೇಶ್ವರರನ್ನ ಸ್ಥಾಪಿಸಲಾಗಿದೆ. ಈ ದೇವಸ್ಥಾನದಲ್ಲಿ ಪ್ರತಿ ಸೋಮವಾರ ವಿಶೇಷ ಪೂಜೆ ನಡೆಯುತ್ತೆ. ಇನ್ನು ಈ ದೇವಸ್ಥಾನದಿಂದ ಬೆಟ್ಟದ ರಸ್ತೆ ಬದಿಗೆ ಸುಮಾರು 25ರಿಂದ 30 ಅಡಿ ಆಳದಲ್ಲಿ ನೀರಿನ ಜಲಧಾರೆ ಇದೆ. ಇದನ್ನ ಭಜನೆ ಬಾವಿ ಅಂತ ಕರೆಯಲಾಗುತ್ತೆ. ಪ್ರತಿ ಅಮಾವಾಸ್ಯೆ ಮಧ್ಯರಾತ್ರಿ ದೇವತೆಗಳು ಇಲ್ಲಿಗೆ ಬಂದು ಬಾವಿಯಲ್ಲಿ ಮಿಂದು ದೇವರ ಭಜನೆ ಮಾಡ್ತಾರೆಂಬ ನಂಬಿಕೆ ಇದೆ. Haveri ಯ ಕಣವಿ ಸಿದ್ದೇಶ್ವರ ದೇಗುಲದ ಮಹಾತ್ಮೆಯನ್ನ ನಿಜಕ್ಕೂ ಈ ಪುಣ್ಯಕ್ಷೇತ್ರ ನಮ್ಮ ಕರುನಾಡಿನಲ್ಲಿರೋದು ಹೆಮ್ಮೆಯ ವಿಷಯ. Maruti, Republic Kannada, Haveri.
ಇದು ಕರುನಾಡಿನಲ್ಲಿರುವಂತಹ ಅಪರೂಪದ ಧಾರ್ಮಿಕ ಕ್ಷೇತ್ರ. ಹಲವು ಪವಾಡ ವಿಸ್ಮಯಗಳಿಂದ ಕೂಡಿರುವಂತಹ ದೇಗುಲ. ಈ ಕ್ಷೇತ್ರದ ಮಹಾತ್ಮೆಯ ಬಗ್ಗೆ ಮಹಾಕುಂಭಮೇಳದಲ್ಲಿರುವ ನಾಗಸಾಧು ಒಬ್ಬರು ಬಹಿರಂಗಪಡಿಸಿದ್ದಾರೆ. ಏನ್ ಹೇಳಿದ್ದಾರೆ ನಾವು ತೋರಿಸ್ತೀವಿ ಈ ಸ್ಟೋರಿ.
ಇದು ಅಂತಿಂತ ಸ್ಥಳ ಅಲ್ಲ, ಕರುನಾಡಿನಲ್ಲಿರೋ ಅಪರೂಪದ ಪುಣ್ಯ ಸ್ಥಳ. ಅಘೋರಿಗಳು, ನಾಗಾಸಾಧುಗಳು ಸಿದ್ಧಿಗಾಗಿ ತಪಸ್ಸು ಮಾಡಿದ ಕ್ಷೇತ್ರ. ಸಿದ್ಧಾರೂಢ ಮಠದಲ್ಲಿರೋ ಆರೂಢ ಜ್ಯೋತಿಯ ಶಕ್ತಿ ಸಿಕ್ಕಿರೋ ಜಾಗ ಇದು ನಮ್ಮ Haveri ಯ ಕಣಿವೆ ಸಿದ್ದೇಶ್ವರನ ದೇಗುಲ. ನಿಜ, Haveri ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನಿಂದ 6 ಕಿಲೋಮೀಟರ್ ದೂರದಲ್ಲಿರೋ ಕಣಿವೆ ಸಿದ್ದೇಶ್ವರ ದೇಗುಲವಿದು. ಈ ಕ್ಷೇತ್ರದ ಮಹಿಮೆಯನ್ನ Mahakumbh ಮೇಳದಲ್ಲಿರೋ ಕರ್ನಾಟಕದ ನಾಗಾಸಾಧು ಒಬ್ಬರು ಬಹಿರಂಗಪಡಿಸಿದ್ದಾರೆ, ಅಚ್ಚರಿ ಕೂಡ ವ್ಯಕ್ತಪಡಿಸಿದ್ದಾರೆ. ಕಣವಿ ಸಿದ್ದೇಶ್ವರ ದೇವಸ್ಥಾನದಿಂದ ಸುಮಾರು 1.5 ಕಿಲೋಮೀಟರ್ ದೂರದಲ್ಲಿ ಓಂ ಬೆಟ್ಟವಿದೆ. ಆ ಬೆಟ್ಟದ ಮೇಲೊಂದು ದೀಪದ ಬೃಹತ್ ಕಂಬವಿದೆ. ಆ ಕಂಬದ ಮೇಲೆ ದೀಪ ಹಚ್ಚಿದ್ರೆ ಆ ಜ್ಯೋತಿ ಬೆಟ್ಟದ ಕೆಳಗೆ ಸುಮಾರು 1.5 ಕಿಲೋಮೀಟರ್ ವರೆಗೂ ಬೆಳಕು ಚೆಲ್ಲುತ್ತೆ. ಅಲ್ಲಿನ ಕಣವಿ ಸಿದ್ದೇಶ್ವರ ಲಿಂಗದ ಮೇಲೆ ಹಾಗೆ ಕಣವಿ ದುರ್ಗಾ ಪರಮೇಶ್ವರಿ ಮೇಲೆ ದೀಪದ ಬೆಳಕು ಪ್ರಜ್ವಲಿಸುತ್ತೆ ಅಂತ ನಾಗಾಸಾಧು ಹೇಳಿದ್ದಾರೆ. ಎರಡು ಬೆಟ್ಟಗಳ ನಡುವೆ ಇರುವ ದೇವಸ್ಥಾನದಿಂದಾಗಿ ಇಲ್ಲಿನ ದೇವರನ್ನ ಕಣವಿ ಸಿದ್ದೇಶ್ವರ ಅಂತ ಹೆಸರಿನಿಂದ ಕರೆಯಲಾಗುತ್ತೆ. ಮೂಲ ಸಿದ್ದೇಶ್ವರ ದೇವಸ್ಥಾನದ ಗುಡಿಯನ್ನ ಗುಹೆಯ ಒಳಗಡೆ ನಿರ್ಮಿಸಲಾಗಿದೆ. ಶಿವಲಿಂಗದ ಮುಂದೆ ನಂದಿಯನ್ನ ಪ್ರತಿಷ್ಠಾಪಿಸಲಾಗಿದ್ದು, ಎಡ ಮತ್ತು ಬಲಕ್ಕೆ ಗಣೇಶ ಹಾಗೂ ರೇವಣ ಸಿದ್ದೇಶ್ವರರನ್ನ ಸ್ಥಾಪಿಸಲಾಗಿದೆ. ಈ ದೇವಸ್ಥಾನದಲ್ಲಿ ಪ್ರತಿ ಸೋಮವಾರ ವಿಶೇಷ ಪೂಜೆ ನಡೆಯುತ್ತೆ. ಇನ್ನು ಈ ದೇವಸ್ಥಾನದಿಂದ ಬೆಟ್ಟದ ರಸ್ತೆ ಬದಿಗೆ ಸುಮಾರು 25ರಿಂದ 30 ಅಡಿ ಆಳದಲ್ಲಿ ನೀರಿನ ಜಲಧಾರೆ ಇದೆ. ಇದನ್ನ ಭಜನೆ ಬಾವಿ ಅಂತ ಕರೆಯಲಾಗುತ್ತೆ. ಪ್ರತಿ ಅಮಾವಾಸ್ಯೆ ಮಧ್ಯರಾತ್ರಿ ದೇವತೆಗಳು ಇಲ್ಲಿಗೆ ಬಂದು ಬಾವಿಯಲ್ಲಿ ಮಿಂದು ದೇವರ ಭಜನೆ ಮಾಡ್ತಾರೆಂಬ ನಂಬಿಕೆ ಇದೆ. Haveri ಯ ಕಣವಿ ಸಿದ್ದೇಶ್ವರ ದೇಗುಲದ ಮಹಾತ್ಮೆಯನ್ನ ನಿಜಕ್ಕೂ ಈ ಪುಣ್ಯಕ್ಷೇತ್ರ ನಮ್ಮ ಕರುನಾಡಿನಲ್ಲಿರೋದು ಹೆಮ್ಮೆಯ ವಿಷಯ. Maruti, Republic Kannada, Haveri.
ಇದು ಕರುನಾಡಿನಲ್ಲಿರುವಂತಹ ಅಪರೂಪದ ಧಾರ್ಮಿಕ ಕ್ಷೇತ್ರ. ಹಲವು ಪವಾಡ ವಿಸ್ಮಯಗಳಿಂದ ಕೂಡಿರುವಂತಹ ದೇಗುಲ. ಈ ಕ್ಷೇತ್ರದ ಮಹಾತ್ಮೆಯ ಬಗ್ಗೆ Mahakumbh ಮೇಳದಲ್ಲಿರುವ ನಾಗಸಾಧು ಒಬ್ಬರು ಬಹಿರಂಗಪಡಿಸಿದ್ದಾರೆ. ಏನ್ ಹೇಳಿದ್ದಾರೆ ನಾವು ತೋರಿಸ್ತೀವಿ ಈ ಸ್ಟೋರಿ.
ಇದು ಅಂತಿಂತ ಸ್ಥಳ ಅಲ್ಲ, ಕರುನಾಡಿನಲ್ಲಿರೋ ಅಪರೂಪದ ಪುಣ್ಯ ಸ್ಥಳ. ಅಘೋರಿಗಳು, ನಾಗಾಸಾಧುಗಳು ಸಿದ್ಧಿಗಾಗಿ ತಪಸ್ಸು ಮಾಡಿದ ಕ್ಷೇತ್ರ. ಸಿದ್ಧಾರೂಢ ಮಠದಲ್ಲಿರೋ ಆರೂಢ ಜ್ಯೋತಿಯ ಶಕ್ತಿ ಸಿಕ್ಕಿರೋ ಜಾಗ ಇದು ನಮ್ಮ Haveri ಯ ಕಣಿವೆ ಸಿದ್ದೇಶ್ವರನ ದೇಗುಲ.
ನಿಜ, Haveri ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನಿಂದ 6 ಕಿಲೋಮೀಟರ್ ದೂರದಲ್ಲಿರೋ ಕಣವಿ ಸಿದ್ದೇಶ್ವರ ದೇಗುಲವಿದು. ಈ ಕ್ಷೇತ್ರದ ಮಹಿಮೆಯನ್ನ ಮಹಾಕುಂಭ ಮೇಳದಲ್ಲಿರೋ ಕರ್ನಾಟಕದ ನಾಗಾಸಾಧು ಒಬ್ಬರು ಬಹಿರಂಗಪಡಿಸಿದ್ದಾರೆ, ಅಚ್ಚರಿ ಕೂಡ ವ್ಯಕ್ತಪಡಿಸಿದ್ದಾರೆ. ಕಣವಿ ಸಿದ್ದೇಶ್ವರ ದೇವಸ್ಥಾನದಿಂದ ಸುಮಾರು 1.5 ಕಿಲೋಮೀಟರ್ ದೂರದಲ್ಲಿ ಓಂ ಬೆಟ್ಟವಿದೆ. ಆ ಬೆಟ್ಟದ ಮೇಲೊಂದು ದೀಪದ ಬೃಹತ್ ಕಂಬವಿದೆ. ಆ ಕಂಬದ ಮೇಲೆ ದೀಪ ಹಚ್ಚಿದ್ರೆ ಆ ಜ್ಯೋತಿ ಬೆಟ್ಟದ ಕೆಳಗೆ ಸುಮಾರು 1.5 ಕಿಲೋಮೀಟರ್ ವರೆಗೂ ಬೆಳಕು ಚೆಲ್ಲುತ್ತೆ. ಅಲ್ಲಿನ ಕಣವಿ ಸಿದ್ದೇಶ್ವರ ಲಿಂಗದ ಮೇಲೆ ಹಾಗೆ ಕಣವಿ ದುರ್ಗಾ ಪರಮೇಶ್ವರಿ ಮೇಲೆ ದೀಪದ ಬೆಳಕು ಪ್ರಜ್ವಲಿಸುತ್ತೆ ಅಂತ ನಾಗಾಸಾಧು ಹೇಳಿದ್ದಾರೆ. ಎರಡು ಬೆಟ್ಟಗಳ ನಡುವೆ ಇರುವ ದೇವಸ್ಥಾನದಿಂದಾಗಿ ಇಲ್ಲಿನ ದೇವರನ್ನ ಕಣವಿ ಸಿದ್ದೇಶ್ವರ ಅಂತ ಹೆಸರಿನಿಂದ ಕರೆಯಲಾಗುತ್ತೆ. ಮೂಲ ಸಿದ್ದೇಶ್ವರ ದೇವಸ್ಥಾನದ ಗುಡಿಯನ್ನ ಗುಹೆಯ ಒಳಗಡೆ ನಿರ್ಮಿಸಲಾಗಿದೆ. ಶಿವಲಿಂಗದ ಮುಂದೆ ನಂದಿಯನ್ನ ಪ್ರತಿಷ್ಠಾಪಿಸಲಾಗಿದ್ದು, ಎಡ ಮತ್ತು ಬಲಕ್ಕೆ ಗಣೇಶ ಹಾಗೂ ರೇವಣ ಸಿದ್ದೇಶ್ವರರನ್ನ ಸ್ಥಾಪಿಸಲಾಗಿದೆ. ಈ ದೇವಸ್ಥಾನದಲ್ಲಿ ಪ್ರತಿ ಸೋಮವಾರ ವಿಶೇಷ ಪೂಜೆ ನಡೆಯುತ್ತೆ. ಇನ್ನು ಈ ದೇವಸ್ಥಾನದಿಂದ ಬೆಟ್ಟದ ರಸ್ತೆ ಬದಿಗೆ ಸುಮಾರು 25ರಿಂದ 30 ಅಡಿ ಆಳದಲ್ಲಿ ನೀರಿನ ಜಲಧಾರೆ ಇದೆ. ಇದನ್ನ ಭಜನೆ ಬಾವಿ ಅಂತ ಕರೆಯಲಾಗುತ್ತೆ. ಪ್ರತಿ ಅಮಾವಾಸ್ಯೆ ಮಧ್ಯರಾತ್ರಿ ದೇವತೆಗಳು ಇಲ್ಲಿಗೆ ಬಂದು ಬಾವಿಯಲ್ಲಿ ಮಿಂದು ದೇವರ ಭಜನೆ ಮಾಡ್ತಾರೆಂಬ ನಂಬಿಕೆ ಇದೆ. Haveriಯ ಕಣವಿ ಸಿದ್ದೇಶ್ವರ ದೇಗುಲದ ಮಹಾತ್ಮೆಯನ್ನ ನಿಜಕ್ಕೂ ಈ ಪುಣ್ಯಕ್ಷೇತ್ರ ನಮ್ಮ ಕರುನಾಡಿನಲ್ಲಿರೋದು ಹೆಮ್ಮೆಯ ವಿಷಯ. Maruti, Republic Kannada, Haveri.
ಇದು ಕರುನಾಡಿನಲ್ಲಿರುವಂತಹ ಅಪರೂಪದ ಧಾರ್ಮಿಕ ಕ್ಷೇತ್ರ. ಹಲವು ಪವಾಡ ವಿಸ್ಮಯಗಳಿಂದ ಕೂಡಿರುವಂತಹ ದೇಗುಲ. ಈ ಕ್ಷೇತ್ರದ ಮಹಾತ್ಮೆಯ ಬಗ್ಗೆ ಮಹಾಕುಂಭಮೇಳದಲ್ಲಿರುವ ನಾಗಸಾಧು ಒಬ್ಬರು ಬಹಿರಂಗಪಡಿಸಿದ್ದಾರೆ. ಏನ್ ಹೇಳಿದ್ದಾರೆ ನಾವು ತೋರಿಸ್ತೀವಿ ಈ.